ನಾನು ಯಾವಾಗ ಒಂದೊಂದ್ಸಾರಿ ಹೇಳ್ತಾ ಇರ್ತೀನಿ ಮಾನ್ಯ ಅಧ್ಯಕ್ಷರೇ ನಾನು ಸಣ್ಣ ಹುಡುಗ ಆಗಿದ್ದಾಗ ಈ ಸೇರಬಾವಿಗಳು ಇರ್ತಿದ ನಮ್ಮ ಹಳ್ಳಿಗಳಲ್ಲಿ ಇಲ್ಲೂ ಕೂಡ ಪಟ್ಟಣಗಳಲ್ಲಿ ಈಗೆಲ್ಲ ಬದಲಾವಣೆ ಆಗ್ಬಿಟ್ಟಿದಾವೆ ನೀರು ಸೇದ್ಲಿಕ್ಕೆ ಹೋಗ್ತಿದ್ದೆ ನಾನು ದನ ಕರುಗಳಿಗೆ ನೀರು ಕುಡಿಸ್ಲಿಕ್ಕೆ ಮತ್ತೆ ಮನೆಗೆ ನಾವೆಲ್ಲ ಆಗ ಹಳ್ಳಿನಲ್ಲಿ ಈ ನೀರು ಸ್ನಾನ ಮಾಡಬೇಕಾದ್ರೆ ನೀರು ನಾವೇ ತಗ ಬಂದು ಕಡಾಯಿ ಕಡಾಯಿ ಅಂತ ಇರ್ತಿತ್ತು ಅವ್ರ ಅದ್ರಲ್ಲಿ ತುಂಬಿಸ್ಕೊತಿದವ ನಾವೇ ಬೆಂಕಿ ಹಾಕಿ ಕಾಯಿಸ್ಕೊಂಡು ಸ್ನಾನ ಇರ್ತಿತ್ತು ನೀರು ಸೇರಕ್ ಹೊಯ್ತಿದೆ ಬಾವಿಗೆ ಅಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡು ಬೇರೆ ಪಕ್ಷಿಗಳೆಲ್ಲ ಸೇರ್ಕೊಂಡು ಎಲ್ಲ ಕಸ ಸೇರಿಸ್ಬಿಡವ ಆ ಕಸ ಎಲ್ಲ ನೀರ್ನೆಲ್ಲ ಮುಚ್ಕೋಬಿಡೋದು ನಾವೇನ್ ಆ ಕಸ ಎಲ್ಲ ಸರ್ ಪಕ್ಕ ಸರ್ಕಳ್ಳಿ ಅಂತೇಳಿ ಬಿಂದಿಯನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡೋದು ಅದು ಕಸ ಎಲ್ಲ ಸರಿಕೊಳ್ಳೋದು ಆಮೇಲೆ ನೀರು ನೀರು ನೀರ್ತಿಯವು ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ ಬುದ್ಧ ಇರಬಹುದು ಬಸವ ಇರಬಹುದು ಅಂಬೇಡ್ಕರ್ ಇರಬಹುದು ಗಾಂಧಿ ಇರ್ಬೋದು ಎಲ್ಲ ಸುಧಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ಸ್ವಲ್ಪ ಆ ಕಸ ಎಲ್ಲ ಸರಿತದೆ ಮತ್ತೆ ಮತ್ತೆ ಸೇರ್ಕೊಬರ್ತದೆ